ಇದ್ದೇವೆ. ಒರಿಜಿನಲ್ ಮಾಣಿಕ್ಯ ರತ್ನ ಉಂಗುರ.
ಜೊತೆಗೆ ನಿಮಗೆ ದಾನ ಮಾಡಲಿಕ್ಕೋಸ್ಕರ ಒಂದು ಸೂರ್ಯಬಿಂಬ, ಅದರ ಜೊತೆಯಲ್ಲಿ ಎಲ್ಲ ಹೋಮಗಳ ಭಸ್ಮ, ಇದೆಲ್ಲದನ್ನೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಗಳಿಸ್ಕೊಡ್ತಾ ಇದ್ದೇವೆ. ನಾಳೆಯ ಈ ಪೂಜೆಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಗತಾಃ ಪ್ರಣತಾಸ್ಮತಾಂ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿ ವಿನಾಶನಂ. ನಾಳೆಯ ವಿಶೇಷವಾದಂತಹ ಚಂಡಿಕಾ ಯಾಗದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನೆಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಆರೂವರೆಯಿಂದ ಸಂಕಲ್ಪ ಸೇವೆ ಶುರುವಾಗಲಿದೆ. ಸಂಕಲ್ಪ ಸೇವೆಯಲ್ಲಿ ಬೆಳಗ್ಗೆ ಲೈವಲ್ಲಿ ನಾನು ನಿಮ್ಮ ಹೆಸರುಗಳನ್ನ ಸಂಕಲ್ಪಕ್ಕೆ ಕೊಡಲಿದ್ದೇನೆ. ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಾರೆ ನಾನೇ ಓದಲಿದ್ದೇನೆ ಎಲ್ಲರ ಹೆಸರನ್ನ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಮಾತ್ರ ದಯವಿಟ್ಟು ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸಂಕಲ್ಪ ಸೇವಾ ಪ್ರಸಾದಕ್ಕೆ ಒರಿಜಿನಲ್ ಮಾಣಿಕ್ಯ ರತ್ನದ ಉಂಗುರ, ಮಾಣಿಕ್ಯ ರತ್ನದ ಉಂಗುರ ಇದನ್ನ ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇರತಕ್ಕಂಥದ್ದು. ಮಾಣಿಕ್ಯ ರತ್ನ, ಒರಿಜಿನಲ್ ಮಾಣಿಕ್ಯ ರೂಬಿ, ಒರಿಜಿನಲ್ ಮಾಣಿಕ್ಯ ರತ್ನದ ಉಂಗುರವನ್ನು ಪ್ರತಿಯೊಬ್ಬರಿಗೆ ಸಂಕಲ್ಪ ಸೇವಾ ಕರ್ತೃಗಳಿಗೆ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇರತಕ್ಕಂಥದ್ದು. ನಾಳೆಯ ಈ ಒಂದು ಎಲ್ಲ ವಿಶೇಷವಾದಂತಹ ಪೂಜೆಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಮಹಾಲಯ ಅಮಾವಾಸ್ಯೆ ಮಹಾಸೂರ್ಯಗ್ರಹಣ ಪ್ರಯುಕ್ತ ವಿಶೇಷ ಹೋಮಗಳ ಒಂದು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಬೆಳಗ್ಗೆ ಲೈವಲ್ಲಿ ಒಂದು ಆರೂವರೆ ಸುಮಾರಿಗೆ ಲೈವಲ್ಲಿ ಸಂಕಲ್ಪ ಸೇವೆ ಆರಂಭವಾಗಲಿದೆ. ಎಲ್ಲ ಹೋಮಗಳನ್ನು ಸಹ ನೀವು ಲೈವ್ ನೋಡ್ತೀರಿ ಹಾಗೂ ಪ್ರಸಾದವನ್ನು ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ವಿಜಯ್ ಬಲುಡ್ಗಿಯವರೇ ನಮಸ್ಕಾರ.
ಏನಾದ್ರು ಪ್ರಶ್ನೆಗಳಿದ್ದರೆ ಖಂಡಿತವಾಗಿ ನೀವು ಕೇಳಬಹುದಾಗಿರ್ತದೆ. ಹಾಗೂ ದಯವಿಟ್ಟು ವಿಡಿಯೋನ ಆದಷ್ಟು ಜಾಸ್ತಿ ಶೇರ್ ಮಾಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಿಬಿಡಿ, ಲೈಕ್ ಮಾಡಿ. ಪ್ರತಿಯೊಬ್ಬರಿಗೂ ನಿಮ್ಮ ನಿಮ್ಮ ಪರಿಚಿತರಿಗೆಲ್ಲರಿಗೂ ಸಹ ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರೂ ಸಹ ನೋಡೋಂಗಾಗಲಿ, ವಿಚಾರ ತಿಳ್ಕೊಳ್ಳೋಂಗಾಗಲಿ, ನಾಳೆ ಹೋಮ ಆಗ್ತಿರೋದ್ರ ವಿಚಾರ ಗೊತ್ತಾಗಲಿ ಎಲ್ಲರಿಗೂ ಸಹ, ಪ್ರತಿಯೊಬ್ಬರಿಗೂ ಹೋಮದ ವಿಚಾರ ತಲುಪಲಿ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ.
ನಮೋ ಬ್ರಹ್ಮಣ್ಯದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ.
ನಾಳೆಯ ಸಂಕಲ್ಪ ಸೇವಾ ಪ್ರಸಾದ ಪರಿಶುದ್ಧ ಮಾಣಿಕ್ಯ ರತ್ನದ ಉಂಗುರ. ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಪ್ರಸಾದ ಸ್ವರೂಪವಾಗಿ ಮಾಣಿಕ್ಯ ರತ್ನದ ಉಂಗುರವನ್ನು ಕೊಡ್ತಾ ಇದ್ದೇವೆ ಎಲ್ಲರಿಗೂ ಸಹ.
ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ಲ?
ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಮಹೇಶ್ ಆರ್ ನಮಸ್ಕಾರ. Dhirendra Patil, please tell me seva amount. ಎಲ್ಲ ಉಂಗುರ, ಪ್ರಸಾದ, ಆಮೇಲೆ ಏನೋ ನಿಮಗೆ ಕಳಿಸ್ಕೊಡೋ ಪೋಸ್ಟಲ್ ಚಾರ್ಜು ಎಲ್ಲ ಸೇರಿ ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ ಅಷ್ಟೇ. ಎಲ್ಲ ಹೋಮಗಳು, ಮಹಾಚಂಡಿಕಾ ಯಾಗ, ಅದ್ರ ಜೊತೆಗೆ ನಿಮಗೆ ಸ್ವಯಂವರ ಪಾರ್ವತಿ ಹೋಮ, ಅದ್ರ ಜೊತೆಗೆ ಏನೋ ಸೂರ್ಯಗ್ರಹಣ ಶಾಂತಿ. ನಾಳೆ ಮಹಾ ಸೂರ್ಯಗ್ರಹಣ ಇರೋದ್ರಿಂದ ಸೂರ್ಯಗ್ರಹಣ ಶಾಂತಿಯು ಸಹ ಇದೆ. ಸೂರ್ಯಗ್ರಹಣ ಶಾಂತಿ ಹೋಮ ಎಲ್ಲವೂ ಸೇರಿ ಒಬ್ಬರಿಗೆ ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ. ಒಳ್ಳೆಯದಾಗಲಿ. ಕೃಷ್ಣ ಬಿ ಸಿ ಅವರೇ ಧನ್ಯವಾದಗಳು. ಮಹೇಶ್ ಬಿ ಆರ್ ನಮಸ್ಕಾರ. ನಾಳೆಯ ಈ ಒಂದು ಹೋಮಗಳ ಬಗ್ಗೆ ಏನಾದ್ರು ವಿಶೇಷ ಪ್ರಶ್ನೆಗಳು ನಿಮ್ಮಲ್ಲಿ ಇದ್ದಲ್ಲಿ ಖಂಡಿತವಾಗಿ ಪ್ರಶ್ನೆ ಕೇಳ್ಬೋದು. ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ತ್ರಿವೇಣಿಯವರೇ ನಮಸ್ಕಾರ. ತುಲಾರಾಶಿಯವರಿಗೆ ಈ ಒಂದು ಮಹಾಸೂರ್ಯಗ್ರಹಣ ಅಶುಭ ಫಲ, ಒಳ್ಳೆಯ ಫಲ ಇಲ್ಲ, ಅಶುಭ ಫಲ ಇದೆ. ಸ್ವಲ್ಪ ವಿಶೇಷವಾಗಿ ಗಮನಿಸಬೇಕಾಗತ್ತೆ, ದೇವತಾರಾಧನೆಗಳನ್ನು ಮಾಡಿಕೊಳ್ಳಬೇಕಾಗತ್ತೆ. ಓಂ ದುಮ್ ದುರ್ಗಾಯೈ ನಮಃ, ಓಂ ಮಹಾಕಾಳ್ಯೈ ನಮಃ, ಮಹಾಲಕ್ಷ್ಮ್ಯೈ ನಮಃ, ಮಹಾಸರಸ್ವತ್ಯೈ ನಮಃ, ತ್ರಿಗುಣಾಂಬಿಕಾಯೈ ನಮಃ.
ಓಂ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತಿ ಭದ್ರಾಯೈ ನಿಗತಾಃ ಪ್ರಣತಾಸ್ಮತಾಂ ದುರ್ಗಾಯೈ ನಮಃ. ಜಯ ದುರ್ಗೇ ಜಯ ದುರ್ಗೇ ಜಯ ದುರ್ಗೇ. ನಾಳೆಯ ವಿಶೇಷವಾದಂತಹ ಎಲ್ಲ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ದರೆ ಗೋತ್ರ, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನೆಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಮಹಾಲಯ ಅಮಾವಾಸ್ಯೆಗೆ ಮಹಾಸೂರ್ಯಗ್ರಹಣ ಪ್ರಯುಕ್ತ ಎಲ್ಲ ಹೋಮಗಳ ಸಿದ್ಧತೆಗಳಾಗ್ತಾ ಇದೆ. ನಾಳೆ ಮಹಾಸೂರ್ಯಗ್ರಹಣ, ನಾಳೆ ಮಹಾಲಯ ಅಮಾವಾಸ್ಯೆ ಮಹಾಸೂರ್ಯಗ್ರಹಣದ ಪ್ರಯುಕ್ತ ವಿಶೇಷವಾಗಿ ದೇವತಾರಾಧನೆಗಳು ಏನು ಮಾಡ್ತಾ ಇದ್ದೇವೆ ಅದೆಲ್ಲವೂ ಸಹ live ಇರುತ್ತೆ ನಾಳೆಯ ಹೋಮಗಳು. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡಿ. ನಾಳೆಗೆ ಬೆಳಗ್ಗೆ ಆರು ಗಂಟೆ ಆರೂವರೆ, ನಾಳೆ ಬೆಳಗ್ಗೆ ಒಂದು ಆರೂವರೆ ಆರಾರೂವರೆ ಅಷ್ಟರಲ್ಲಿ ಸಂಕಲ್ಪ ಸೇವೆ ಶುರುವಾಗುತ್ತೆ. ಎಲ್ಲ ಸಂಕಲ್ಪ ಸೇವೆ live ಇರುತ್ತೆ. ನಾಳೆ ಬೆಳಗ್ಗೆ ಸಂಕಲ್ಪ ಸೇವೆ live ಇರುತ್ತೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ.
ಸೂರ್ಯಬಿಂಬ. ಸರಿ, ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನೆಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಒಂದು ಆರೂವರೆಯಿಂದ ಸಂಕಲ್ಪ ಸೇವೆ ಆರಂಭಗೊಳ್ಳುತ್ತೆ. ಸೊ ನಾಳೆ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ತೀರಾ ನೀವು. ಲೈವು ಹೋಮಗಳೆಲ್ಲ live ನೋಡ್ತೀರಾ. ಹತ್ತುವರೆಯಿಂದ ಮಹಾಚಂಡಿಕಾ ಯಾಗ ಪ್ರಾರಂಭವಾಗಲಿದೆ. ಮಹಾಚಂಡಿಕಾ ಯಾಗ ಬೆಳಗ್ಗೆ ಹತ್ತುವರೆಯಿಂದ ಪ್ರಾರಂಭವಾಗಲಿದೆ. ಸೂರ್ಯಗ್ರಹಣ ಶಾಂತಿ ಹೋಮ, ಮಹಾಚಂಡಿಕಾ ಯಾಗ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲವೂ ಸಹ ನಾಳೆ ಬೆಳಗ್ಗೆ ಆರಂಭಗೊಳ್ಳಲಿದೆ. ನಾಳೆಯ ಈ ಎಲ್ಲ ಪೂಜೆಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಏನು ಗೊತ್ತಿದೆ ಎಲ್ಲದೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ಏನಾದ್ರು ಪ್ರಶ್ನೆಗಳಿದ್ರೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ನಾಳೆ ಬೆಳಗ್ಗೆ ಮಹಾಲಯ ಅಮಾವಾಸ್ಯೆ ಮಹಾಸೂರ್ಯಗ್ರಹಣ. ಈ ಮಹಾಸೂರ್ಯಗ್ರಹಣ ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಕೊನೆಯ ಗ್ರಹಣ, ಕೊನೆಯ ಮಹಾಸೂರ್ಯಗ್ರಹಣ ಇದು. ಅದರಿಂದ ಈ ಒಂದು ಮಹಾಸೂರ್ಯಗ್ರಹಣದ ವಿಶೇಷ ದುಷ್ಪ್ರಭಾವಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ಶುಭ ಫಲಗಳೇ ಸಿಗುವಂತೆ ಆ ಭಗವತಿಯ ಅನುಗ್ರಹವಾಗಬೇಕು ಅನ್ನುವಂತಹ ದೃಷ್ಟಿಕೋನ. ಹಾಗೂ ವಿಶೇಷವಾಗಿ ಮಹಾಚಂಡಿಕಾ ಯಾಗ, ಪ್ರತಿ ವರ್ಷದಂತೆ ನಮ್ಮ ಯಾಗಶಾಲೆಯಲ್ಲಿ ಈ ವರ್ಷವೂ ಸಹ ಮಹಾಚಂಡಿಕಾ ಯಾಗವನ್ನ ಮಾಡ್ತಾ ಇರತಕ್ಕಂಥದ್ದು. ಸೂರ್ಯಗ್ರಹಣ ಶಾಂತಿ ಹೋಮ,
ಮಹಾಚಂಡಿಕಾ ಯಾಗ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು, ಇದೆಲ್ಲವೂ ಸಹ ನಾಳೆ ಬೆಳಗ್ಗೆ ನಮ್ಮ ಯಾಗಶಾಲೆ ನಡೆಯುತ್ತಾ ಇದೆ. ಬೆಳಗ್ಗೆ ಆರೂವರೆಯಿಂದ ಸಂಕಲ್ಪ ಸೇವೆ ಶುರುವಾಗುತ್ತೆ. ನಾಳೆಯ ಈ ಎಲ್ಲ ಪೂಜೆಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದೂ ಸಹ ವಾಟ್ಸಪ್ ಮಾಡ್ಕೊಳ್ಬಹುದು. ಇಡೀ ಹೋಮಗಳು, ಎಲ್ಲ ಹೋಮಗಳು ಮಹಾಚಂಡಿಕಾ ಯಾಗ ಫುಲ್ ಲೈವ್ ಇರುತ್ತೆ. ನಾಳೆ ಬೆಳಗ್ಗೆ ಹತ್ತುವರೆಯಿಂದ ಹೋಮ ಶುರುವಾದರೆ ಮಧ್ಯಾಹ್ನದ ತನಕ ಕಂಟಿನ್ಯೂಸ್ ನಿಮಗೆ ಹೋಮ ಲೈವ್ ಇರುತ್ತೆ ಹೋಮ. ಅದೇ ಥರ ಮುಂದೆ ಬೆಳಗ್ಗೆ, ಅದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆ ನಿಮಗೆ ಆರರಿಂದ ಆರೂವರೆ ಒಳಗಡೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ನಾನೇ ಖುದ್ದು ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ, ಲೈವಲ್ಲಿ ನಿಮ್ಮ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ, ನೀವೆಲ್ಲರೂ ಸಹ ನೋಡ್ಕೊಳ್ಬಹುದಾಗಿತ್ತೆ. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸಹ ಬೇಗ ಬೇಗ
ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಗೆ ಈ ಮಹಾಚಂಡಿಕಾ ಯಾಗದಲ್ಲಿ ಸಂಕಲ್ಪ ಸೇವೆಗೆ ಕೊಡ್ತಾ ಕೊಡುವಂತಹ ಪ್ರತಿಯೊಬ್ಬರಿಗೂ ಸಹ ನಾವು ವಿಶೇಷವಾಗಿ ಒಂದು ಒರಿಜಿನಲ್ ಪರಿಶುದ್ಧವಾದಂತಹ ಮಾಣಿಕ್ಯ ರತ್ನದ ಉಂಗುರವನ್ನು ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇದ್ದೇವೆ. ಎಲ್ಲ ಹೋಮಗಳ ಭಸ್ಮ, ಆಮೇಲೆ ದಾನ ಮಾಡಲಿಕ್ಕೆ ಒಂದು ಸೂರ್ಯಬಿಂಬವನ್ನು ಸಹ ಕೊಡ್ತೇವೆ ಸೂರ್ಯಗ್ರಹಣದ ಒಂದು ದೋಷ ಪರಿಹಾರಕ್ಕೆ. ಅದನ್ನು ನೀವು ಇದೆಲ್ಲ ಸ್ಪೀಡ್ ಪೋಸ್ಟಲ್ಲಿ ಬರುತ್ತೆ ನಿಮಗೆ. ಮಹಾಚಂಡಿಕಾ ಯಾಗ ಭಸ್ಮ ಸ್ವಲ್ಪ ಆರ್ಲಿಕ್ಕೆ ಒಂದೆರಡು ದಿನ ಬೇಕು.
ಸೊ ಒಂದು ದಿನ ಬಿಟ್ಟು, ಅಂದರೆ ಇವತ್ತು ನಾಳೆ ಹೋಮ ಅಂದರೆ ನಾಡಿದ್ದು ಬಿಟ್ಟು ಆಚೆ ನಾಡಿದ್ದು ನಿಮಗೆಲ್ಲ ಪ್ರಸಾದಗಳನ್ನು ಕಳುಹಿಸಿಕೊಡುವಂಥ ವ್ಯವಸ್ಥೆ ಮಾಡ್ತೇವೆ, ಭಸ್ಮಾದಿಗಳನ್ನೆಲ್ಲ ಕಳುಹಿಸಿಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ. ಈಗ ಯಾಕೆಂದರೆ ಚಂಡಿಕಾ ಹೋಮ ಬಹಳ ದೊಡ್ಡದಾಗಿರುತ್ತೆ, ಆದ್ದರಿಂದ ಆ ಅಗ್ನಿ ತುಂಬ ದೊಡ್ಡದಾಗಿ ಉರಿತಾ ಇರುತ್ತೆ ಜೋರಾಗಿ. ಸೊ ನಾವು ಅದನ್ನು ಭಸ್ಮ ತೆಗಿಲಿಕ್ಕೆ ಕಷ್ಟ ಆಗುತ್ತೆ. ಸೊ ನಿಧಾನವಾಗಿ ನಾವು ನಾಳೆ ಹೋಮ ಅಂದರೆ ನಾಡಿದ್ದು ಅದೆಲ್ಲ ಭಸ್ಮ ತೆಗೆದು ಆಚೆ ನಾಡಿದ್ದೇ ಪ್ರಸಾದವನ್ನು ಕಳುಹಿಸಿಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ. ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋರೆಲ್ಲ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಗೆ ಮಹಾಸೂರ್ಯಗ್ರಹಣ ಕನ್ಯಾ ರಾಶಿಯಲ್ಲಿ ಗ್ರಹಣ ಆಗ್ತಿರೋದು ನಾಳೆ ರಾತ್ರಿ. ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಆಚರಣೆಗಿಲ್ಲ, ಆದರೆ ಫಲ ಖಂಡಿತವಾಗಿ ಇರುತ್ತದೆ ದ್ವಾದಶ ರಾಶಿಗಳಿಗೂ ಸಹ. ಮೇಷರಾಶಿಯವರಿಗೆ ಶುಭ ಫಲ, ವೃಷಭ ರಾಶಿಯವರಿಗೆ ಮಿಶ್ರ ಫಲ, ಮಿಥುನ ರಾಶಿಯವರಿಗೆ ಅಶುಭ ಫಲ, ಕರ್ಕಾಟಕ ರಾಶಿಯವರಿಗೆ ಶುಭ ಫಲ, ಸಿಂಹರಾಶಿಯವರಿಗೆ ಮಿಶ್ರ ಫಲ, ಕನ್ಯಾ ರಾಶಿಯವರಿಗೆ ಅಶುಭ ಫಲ, ತುಲಾ ರಾಶಿಯವರಿಗೆ ಅಶುಭ ಫಲ, ವೃಶ್ಚಿಕ ರಾಶಿಯವರಿಗೆ ಶುಭ ಫಲ, ಆಮೇಲೆ ಧನುರ್ರಾಶಿಯವರಿಗೆ ಶುಭ ಫಲ, ಮಕರ ರಾಶಿಯವರಿಗೆ ಮಿಶ್ರ ಫಲ, ಕುಂಭರಾಶಿಯವರಿಗೆ ಹಾಗೂ ಮೀನರಾಶಿ ಕುಂಭರಾಶಿಯವರಿಗೆ ಅಶುಭ ಫಲ, ಮೀನರಾಶಿಯವರಿಗೆ ಮಿಶ್ರ ಫಲ. ಹೀಗೆ ದ್ವಾದಶ ರಾಶಿಯವರಿಗೂ ಸಹ ನಾಳೆಯ ಒಂದು ಗ್ರಹಣದ ಫಲಾಫಲಗಳು ಇದ್ದೇ ಇರುತ್ತೆ. ಅಶುಭ ಫಲ ಇರೋರಿಗೆ ಶುಭ ಫಲ ಬೇಗ ಸಿಗುವಂತಾಗಬೇಕು, ಶುಭ ಫಲ ಇರುವವರಿಗೆ ಆ ಶುಭ ಫಲ ನಿರ್ವಿಘ್ನವಾಗಿ ಸಿಗುವಂಗಾಗಬೇಕು. ಅದೇ ರೀತಿಯಲ್ಲಿ ಮಿಶ್ರ ಫಲ ಇರುವವರಿಗೆ ಅಶುಭ ನಿವಾರಣೆಯಾಗಿ ಶುಭ ಮಾತ್ರ ಬೇಗ ಸಿಗುವಂತಾಗಬೇಕು. ಇದೆಲ್ಲ ಸಹ ಸರಿಯಾದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಆಗಬೇಕು ಅಂತ ಬಹಳಷ್ಟು ಜನಕ್ಕಾಗಲೇ ಗ್ರಹಣ, ಯಾಕೆಂದರೆ ಎರಡೆರಡು ಗ್ರಹಣ, ಈ ಹಿಂದೆಯೂ ಸಹ ಚಂದ್ರಗ್ರಹಣ ಆಯಿತು, ಈಗ ಸೂರ್ಯಗ್ರಹಣ. ಅಂದರೆ ಹದಿನೈದು ದಿನಗಳ ಅಂತರದಲ್ಲಿ ಎರಡೆರಡು ಗ್ರಹಣಗಳು ಅಂದಾಗ ಮನುಕುಲಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಎಫೆಕ್ಟ್ ಇದ್ದೇ ಇರುತ್ತೆ ಭೂಮಿಯ ಮೇಲೆ, ಪ್ರತಿಯೊಬ್ಬ ಮನುಷ್ಯರ ಮೇಲೆ. ಅದು ನಮಗಿಲ್ಲಿ ಕಾಣಿಸ್ತಾ ಇಲ್ಲ ಅನ್ನುವ ಕಾರಣಕ್ಕೆ ಏನು ಎಫೆಕ್ಟೇ ಆಗೋದಿಲ್ಲ ಅನ್ನುವಂಥದ್ದಿಲ್ಲ. ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಎಫೆಕ್ಟ್ ಇರ್ತದೆ. ಸೊ ಈ ಗ್ರಹಣ ಶಾಂತಿ ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಆರೂವರೆಯಿಂದ ಸಂಕಲ್ಪ ಸೇವೆ ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ನಿಮ್ಮೆಲ್ಲರದ್ದು ಹೆಸರು ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತೀರೋ ನಿಮ್ಮ ಹೆಸರಲ್ಲಿ ನಾನೇ ಸಂಕಲ್ಪ ಮಾಡ್ತೇನೆ. ಹತ್ತೂವರೆ ಮೇಲೆ ಖಂಡಿತವಾಗಿ ನಿಮ್ದೆಲ್ಲ ಸಹ ಏನು ಹೋಮಗಳನ್ನು ಲೈವ್ ನೋಡ್ತೀರಾ ನೀವು. ಬೆಳಗ್ಗೆ ಆರೂವರೆಯಿಂದ ಸಂಕಲ್ಪ ಸೇವೆ ಶುರುವಾದರೆ ಹತ್ತುವರೆಯಿಂದ ಹೋಮಗಳೇ ಲೈವ್ ಶುರುವಾಗ್ಬಿಡುತ್ತೆ. ಮಹಾಸೂರ್ಯಗ್ರಹಣ ಶಾಂತಿ ಹೋಮ ಇರುತ್ತೆ, ಸ್ವಯಂವರ ಪಾರ್ವತಿ ಹೋಮ ಇರುತ್ತೆ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಇದೆಲ್ಲ ಅಲ್ಲದೆ
ವಿಶೇಷವಾಗಿ ಮಹಾಚಂಡಿಕಾ ಯಾಗ ಇರುತ್ತೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಚಂಡಿಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳಿ ಆ ಮಹಾಚಂಡಿಕಾ ಯಾಗ ಇರುತ್ತೆ. ಆ ನಮ್ಮ ಚಂಡಿಕಾ ಸಪ್ತಶತಿ ಏಳುನೂರು ಶ್ಲೋಕಗಳ ಆ ಚಂಡಿಕಾ ಪಾರಾಯಣವನ್ನ ಶ್ಲೋಕಗಳಿಂದ ಹೋಮವನ್ನ ವಿಶೇಷ ಪಾಯಸ ದ್ರವ್ಯದಲ್ಲಿ ಆ ಹೋಮವನ್ನ ಮಾಡತಕ್ಕಂಥದ್ದನ್ನ ಸಂಪೂರ್ಣ ಮಹಾಚಂಡಿಕಾ ಯಾಗವನ್ನ ನೀವು ಲೈವ್ ನೋಡಲಿದ್ದೀರಿ. ನಾವು ವಿಶೇಷವಾಗಿ ಆ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಲೈವ್ ಇಡಲಿದ್ದೇವೆ. ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ, ಆಮೇಲೆ ಮಾಣಿಕ್ಯ ರತ್ನ, ಆಮೇಲೆ ವಿಶೇಷವಾಗಿ ಒಂದು ದಾನ ಮಾಡಲಿಕ್ಕೆ ಸೂರ್ಯ ಬಿಂಬ, ಇದೆಲ್ಲದನ್ನು ಸಹ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಆದಷ್ಟು ಬೇಗವನ್ನು ಕಳಿಸ್ಕೊಡ್ತೇವೆ ಅದನ್ನು. ನಾಳೆ ದಿವಸ ಹೋಮ ಅಂದಾಗ ಏನಾಗುತ್ತೆ, ಚಂಡಿಕಾಯಾಗ ಬಹಳ ದೊಡ್ಡದಾಗಿರುತ್ತೆ. ಆದ್ದರಿಂದ ಮರುದಿನ ಬೆಳಗ್ಗೆ ಅಷ್ಟರಲ್ಲಿ ನಮ್ಗೆ ಭಸ್ಮ ತೆಗಿಲಿಕ್ಕೆ ಹತ್ರ ಹೋಗ್ಲಿಕ್ಕೂ ಆಗುದಿಲ್ಲ ಹೋಮಕುಂಡಕ್ಕೆ. ಸೊ ಆದ್ರಿಂದ ಒಂದು ದಿನ ಒಂದು ಸ್ವಲ್ಪ ಅದು ಶಾಂತ ಆಗ್ಬಿಟ್ರೆ ಅದನ್ನು ತೆಗೆದು ಪ್ಯಾಕ್ ಮಾಡಿ ಭಸ್ಮನ ಕಳಿಸ್ಬೋದು. ಸೊ ನಾವು ಯಾವಾಗಲೂ ಸಹ ನಿಮ್ಮ ಹೆಸರಿನಲ್ಲಿ ಯಾವ ಹೋಮ ಮಾಡ್ತೇವೋ ಅದೇ ಹೋಮದ ಭಸ್ಮವನ್ನೇ ನಿಮಗೆ ಕಳಿಸ್ಕೊಡುವಂಥದ್ದು ನಮ್ಮ ಸತತವಾದಂತಹ ನಮ್ಮ ರೂಲ್, ಅದು ನಮ್ಮ ವಾಡಿಕೆ.